ನಾನು ರಾಮಪ್ಪ, ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿಯ ರಾಜ್ಯ ಪ್ರಧಾನ ಕಾರ್ಯದರ್ಶಿ. ಈ ವರ್ಷ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಮುಂಬರ್ತಕ್ಕಂಥ ಲೋಕಸಭಾ ಚುನಾವಣೆಗೆ ಒಬ್ಬ ಆಕಾಂಕ್ಷಿಯಾಗಿ ಹೈಕಮಾಂಡ್ ಮೇಲೆ ನಮ್ಮ ತಾಲೂಕುಗಳ ಪ್ರತಿಯೊಬ್ಬ ಮುಖಂಡರುಗಳ ಮನೆಗೆ ಭೇಟಿ ನೀಡಿ ನನ್ನ ಅಹವಾಲನ್ನು ಅವರ ಮುಂದೆ ಸಲ್ಲಿಸುತ್ತೇನೆ. ಎಲ್ಲರೂ ಸೇರಿ ಸಂಪೂರ್ಣವಾಗಿ ಸಹಕಾರವನ್ನು ನೀಡ್ತಾರೆ, ಪಕ್ಷದ ಟಿಕೆಟ್ ಅನ್ನು ತಗೊಂಬನ್ನಿ ಅಂತ ಹೇಳ್ತಾ ಇರ್ತಾರೆ. ನಾನು ಇದನ್ನ ಹೈಕಮಾಂಡ್ ಮುಂದೆನೂ ಕೂಡ ನನ್ನ ಹಕ್ಕೊತ್ತಾಯವನ್ನು ಮಂಡಿಸಿ ಸಾಮಾಜಿಕ ನ್ಯಾಯದಡಿಯಲ್ಲಿ ಐದು ಮೀಸಲು ಕ್ಷೇತ್ರಗಳಲ್ಲಿ ಒಂದು ನಮ್ಮ ಭೋವಿ ಸಮಾಜಕ್ಕೂ ಕೂಡ ಒಂದು ಅವಕಾಶ ಕೊಡಿ ಅಂತೇಳಿ ಈಗಾಗಲೇ ನಮ್ಮ ರಾಜ್ಯದ ರಾಜ್ಯಾಧ್ಯಕ್ಷರು ಹಾಗೂ ಉಪಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಡಿ ಕೆ ಶಿವಕುಮಾರ್ ಸಾಹೇಬರಲ್ಲಿ ಮತ್ತು ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಶ್ರೀ ಸಿದ್ದರಾಮಯ್ಯ ಸಾಹೇಬರಲ್ಲಿ ಮತ್ತು ಹೈಕಮಾಂಡ್ ಮೇಲೆ ನಾನು ಆಗಲೇ ಮನವಿಯನ್ನು ಸಲ್ಲಿಸಿದ್ದೇವೆ. ನಮ್ಮ ಸಮಾಜದ ಇಡೀ ರಾಜ್ಯದ ಎಲ್ಲ ಮುಖಂಡರು ಕೂಡ ನಮ್ಮ ಭೋವಿ ಸಮಾಜಕ್ಕೆ ಒಂದು ಈ ಸರಿ ಮೀಸಲು ಕ್ಷೇತ್ರದ ಒಂದು ಸ್ಥಾನವನ್ನು ಕೊಡಲೇಬೇಕು, ಅಭ್ಯರ್ಥಿಯನ್ನು ನಾವು ಮಾಡ್ತೀವಿ, ಗೆಲ್ಸ್ಕೊಂಡು ಬರ್ತೀವಿ ಅಂತಕ್ಕಂಥದ್ದನ್ನ ಹಕ್ಕೊತ್ತಾಯವನ್ನು ಮಂಡಿಸಿದ್ದೀವಿ. ಆ ಅಮ್ಮ ಅಹವಾಲನ್ನ ಮನ್ನಿಸಿ ಒಂದು ಅವಕಾಶವನ್ನು ಕೊಡ್ತೀವಿ ಅಂತಕ್ಕಂಥ ಭರವಸೆ ನನಗಿದೆ. ಹಾಗಾಗಿ ಇಡೀ ಚಿತ್ರದುರ್ಗದವನೇ ಆಗಿರ್ತಕ್ಕಂಥ ನನಗೆ chitradurga ಲೋಕಸಭೆಗೆ ನನಗೆ ಆಯ್ಕೆ ಆಗಲಿಕ್ಕೆ ಸಂಪೂರ್ಣವಾಗಿರ್ತಕ್ಕಂಥ ಎಲ್ಲ ಹಕ್ಕುಗಳು ಕೂಡ ಇದೆ ಅಂತಕ್ಕಂಥದ್ರಿಂದ ನಾನು ಬಹಳ ಒತ್ತಾಯಪೂರ್ವಕವಾಗಿ ನನ್ನ ಅವಕಾಶ ಕೊಡಲಿಕ್ಕೆ ಮುಖಂಡರನ್ನು ಕೇಳ್ಕೊಳ್ತೇನೆ.